ನಮ್ಮ ಆರ್ ಸಿ ಬಿ ಫೈನಲ್ ವರೆಗೂ ಬಂದಂಗೆ ಇಳಿಯುತ್ತಲ್ಲ, ಸೊ ಆ ತರ ಸಿಚುವೇಶನ್ಸೇ ಆಗಿದ್ದು. ಬಿಫೋರ್ ಆರಾಮ್ ಅರವಿಂದ್ ಸ್ವಾಮಿನೇ ಬರ್ಕೊಂಡಿದ್ದೆ. No regrets, one of the best films ನನಗೆ. ಕೆಲವ್ರು ಏನ್ ಅನ್ಕೊಂತಾರೆ, ಬೇಕಂತ ಮಾಡಿಸ್ತಾರೆ ಅಂತ. ನನಗೆ ಆ ಬೇಕಂತ ಮಾಡೋ ಸಿಚುವೇಶನ್ ಅಲ್ಲಿ ನಾನು ಇಲ್ಲ, ಅದು ಬೇಕಾಗಿಲ್ಲ, because ತುಂಬಾ ನೋಡ್ಬಿಟ್ಟಿದ್ದೀನಿ. ಈ ತರ ಗಿಮಿಕ್ ಮಾಡಿ ನಾನು ಸಿನಿಮಾ ಕರ್ಸ್ಕೊಳೋ ಆ ಸ್ಟೇಜ್ ಅಲ್ಲೂ ಇರ್ಲಿಲ್ಲ. ಇಲ್ಲಿ ನಾನು ನೆಲೆ ಊರಿದ್ದೀನಿ, ನನಗೆ ಅಂತ ನನ್ನ ತಂಡ ಇದೆ, ನನಗೆ ಅಂತ ಮಾಡೋರಿದ್ದಾರೆ. ನಾನು ಅಲ್ಲೋಗಿ ಮಾಡೋದು ತೀರಾ ಕಷ್ಟನೇ. ತೆಲುಗು ಸಿನಿಮಾಲಿ ನಿಮ್ಗೆ ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೈದು ನಿಮಿಷ ನಮ್ ಕನ್ನಡ ಇರುತ್ತೆ, ಅದು ಕೇಳೋದಕ್ಕೂ ಮಜಾ ಇದೆ. ಇವಾಗ ರಾಜೀವಣ್ಣನು ಆಂಬಿಯನ್ ಜೊತೆ ಏಯ್ ಅವ್ನ ಅರೆಸ್ಟ್ ಮಾಡೋ ಅಂತಾರೆ, నువ్వేంట్రా నువ్వేನು చేసావా ಅಂತಾರೆ. ಇಲ್ಲಿ ನಾನು ಇವತ್ತು ಹೇಳ್ತೀನಿ, make a good film, everything is ಮನಿಯಿಂದ ಅಲ್ಲ, your vision. I will promise you, ನೀವು ನೋಡೋ ಎರಡು ಅವರ್ ಇಪ್ಪತ್ತು ನಿಮಿಷ ನಾನು ಎಂಟರ್ಟೈನ್ ಮಾಡ್ತೀನಿ. ಸಿನಿಮಾ is entertainment, not ಇದು.
ಒಂದು ನಾನು ಅನೀಶ್ನ ತುಂಬ ಫಸ್ಟ್ ಸಿನಿಮಾದಿಂದ ನೋಡ್ಕೊಂಡು ಬಂದಿದ್ದೀನಿ. ಇಷ್ಟು ವರ್ಷದಲ್ಲೂ ಪ್ರತಿ ವರ್ಷವೂ ಪ್ರತಿ ಸಿನಿಮಾ ಬಂದಾಗಲೂ ನಮ್ಮ ಚರ್ಚೆ ಆಗುತ್ತೆ. ಆರಾಮ್ ಅರವಿಂದ್ ಸ್ವಾಮಿ ಆದಾಗ ಒಂದು ದೊಡ್ಡ ಹೋಪ್ ಬಂತು, ಓಕೆ ಈ ಸಲ ಆಗ್ಬಿಡುತ್ತೆ ಅಂತ. ಬಟ್ ಸಿನಿಮಾ ಚೆನ್ನಾಗಾಯಿತು, ರೆಸ್ಪಾನ್ಸ್ ಚೆನ್ನಾಗಿ ಬಂತು, ಬಟ್ ಅದೊಂದು ಅದೊಂದು ಪೀಕ್ ಅನ್ನೋದೊಂದು ಇರುತ್ತಲ್ಲ, ಅದು ಆಗಲಿಲ್ಲ. ಬಟ್ ಈ ಸಿನಿಮಾ ನೋಡಿದ್ಮೇಲೆ ನಾನು ಹೇಳಿದೆ, ನಾನು ಒಂದೇ ಮಾತು ಹೇಳಿದ್ದು, ಆಗ್ತೀರಾ ಈ ಸಲ, ಈ ಸಲ ಡೆಫಿನೆಟಾಗಿ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಸೊ ಅಷ್ಟೊಂದು ಎಕ್ಸೈಟ್ಮೆಂಟಲ್ಲಿ ನಾನು ಅಲ್ಲಿ ಪ್ರಸಾದ್ ಲ್ಯಾಬಲ್ಲಿ ಸಿನಿಮಾ ನೋಡಿ ಅನೀಶ್ ಈ ಹೋರಾಟ, ಈ ಇಷ್ಟು ವರ್ಷದ ಹೋರಾಟ, ಈ ಹಠ, ಈ ಒಳಗಡೆ ಒಂದು ಯಾವಾಗಲೂ ಒಂದು ನೋವಿರುತ್ತೆ. ಆ ಕಣ್ಣು ನೋಡಿದ್ರೆ ಯಾವಾಗಲೂ ನಂಗೆ ಅನ್ಸುತ್ತೆ, ನಾನು ಯಾವಾಗಲೂ ಕೇಳ್ತೀನಿ, ನಿದ್ದೆ ಮಾಡಲ್ವ ಅನೀಶ್, ಇನ್ನೂ ನಿದ್ದೆ ಬರ್ತಾಯಿಲ್ಲ ಅಂತ, ನಿದ್ದೆ ಬರಲ್ಲ ಇನ್ನು ಅಂತ. ಸೊ ಆ ಥರದ್ದೊಂದು ಈ ಮೋಟಿವು ಪ್ರತಿ ಸಲ ಸೋಲು ಗೆಲುವು ಏನೇ ಆದ್ರೂ ಆ ಮೋಟಿವ್ ಇರುತ್ತಲ್ಲ, ಆ ಮೋಟಿವ್ನ ಮೋಟಿವ್ನ ಕ್ಯಾರಿ ಓವರ್ ಮಾಡೋದು ತುಂಬ ದೊಡ್ಡ ವಿಷಯ. ಸೊ ಅದನ್ನು ಇಟ್ಕೊಂಡು ಈ ಸಿನಿಮಾನ ಈ ಥರದ ಸಿನಿಮಾ ಮಾಡ್ಬೋದು ಅಂತ ಎಲ್ಲಿಟ್ಟಿದ್ರಿ ಈ ಸಬ್ಜೆಕ್ಟು ಅಂತ?
ನೀವು ಹೇಳ್ದಲ್ಲ ಆಗ್ಲಿಂದ ಈ ಸರಿ ಅನೀಶ್ ಗೆಲ್ಬೋದು, ಈ ಸರಿ ಒಂಥರ ಆರ್ ಸಿ ಬಿ ಟೀಮ್ ಇದ್ದಂಗೆ ನನ್ನ ಲೈಫ್ ಹಂಗಾಗ್ಬಿಟ್ಟಿದೆ. ಹೊಡಿಬೇಕು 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 ಅಂದ್ರೆ ನಮ್ಮವ್ರು ಹೊಡೆದ್ಬಿಟ್ರಿ ಈಗ ಆ ಕಪ್ಪು. ಸೊ ಮೇ ಬಿ ಅನೀಶ್ಗೂ ಈ ಟೈಮ್ ಬಂದಿದೆ ಅಂತ ಹೊಡೆದ್ಬಿಟ್ಟು ಎಲ್ಲ ಸಿನಿಮಾ ಎಡ್ಜೊಳಗೂ ಕರ್ಕೊಂಡು, ಸಿ ಪ್ರತಿ ಸಿನಿಮಾಗೂ the expectation was there.
ಹ್ಞೂ
ನೀವು ಹೇಳಿದಾಗ ಆ ಥ್ರೆಶೋಲ್ಡ್ ಬಂದು ಆರಾಮ್ ಸರ್ ಎಲ್ಲವೂ ಬಂತು. ಬಟ್ ಆ ಸೋ ಕಾಲ್ಡ್ ಸ್ವಲ್ಪ ಒಂದು ಮೆಟ್ಟಲ್ಲಿ ಇಳೀತು. ಹಾಗೆ ನಮ್ಮ ಆರ್ ಸಿ ಬಿ ಫೈನಲ್ವರೆಗೂ ಬಂದಂಗೆ ಇಳಿಯುತ್ತಲ್ಲ, ಸೊ ಆ ಥರ ಸಿಚುವೇಶನ್ಸೇ ಆಗಿದ್ದು.
ಹ್ಞೂ
ಸೊ ಇದಾದಾಗ ಇದೆಲ್ಲವೂ ಆಯಿತು. ನನಗೆ ಈ ಸಬ್ಜೆಕ್ಟ್ ನಾನು ಬಿಫೋರ್ ಆರಾಮ್ ಅರವಿಂದ್ ಸ್ವಾಮಿನೇ ಬರ್ಕೊಂಡಿದ್ದೆ. ಬಟ್ ಅಭಿ ನನ್ಗೆ ಹೇಳ್ದ, ಅದು ಎಕ್ಸೈಟ್ ಆಯಿತು, ಮಾಡಿದ್ವಿ. And no regrets, one of the best films ನನಗೆ ಅದು. ಬಟ್ ಅದೇನು ಟ್ರೇಡು ಬಿಸ್ನೆಸ್ ಅನ್ನೋದು ಇರುತ್ತಲ್ಲ, ಅಲ್ಲೆಲ್ಲ ಸ್ವಲ್ಪ so called that big numbers achieve ಮಾಡೋಕ್ಕಲ್ಲ, but good name with good housefull shows we at ಒಂದು ಒಳ್ಳೆ ಲಾಸ್ಟ್ ಇಯರ್ ಬಂದಂಥ ಎಲ್ಲ ಒಳ್ಳೆ ಒಂದಷ್ಟು ಸಿನಿ ಒಳ್ಳೆ ಸಿನಿಮಾಗಳಲ್ಲಿ ನನ್ನ ಸಿನಿಮಾ ಒಂದಂತ ಹೇಳುವ ಹೇಳ್ಕೊಳೋ ಹೆಮ್ಮೆ ಇದೆ.
ಈ cinema subject way long back ಮಾಡ್ಕೊಂಡಿದ್ದೆ ನಾನು, ಹ್ಮ್, ಮಾಡ್ಕೊಂಡಿದ್ದೆ, ಅದೆಲ್ಲವೂ ಆಯಿತು. ಸೊ ವಿಜಿ ಈ ಥರ ಮಾಡೋಣ ಅಂದಾಗ ನಾನು I pitched ಇನ್ ಈ ಸಿ- ಈ ಸಿನಿಮಾ. ಅದು ಮೈಸೂರಿಗೆ ಹೋಗ್ತಿದ್ವಿ ನಾವು, ಚಾಮುಂಡಿ ಅಮ್ಮ ದರ್ಶನ ಪಡ್ಕೊಂಡು ಆ, ಹೋಗ್ತಾ ಡಿಸ್ಕಷನ್ ಮಾಡ್ಕೊಂಡು ಹೋಗಿದ್ದು, ಬರ್ತಾ ಸಬ್ಜೆಕ್ಟ್ ಹೇಳ್ತಾ ಬಂದಿದ್ದು, ಬಂದು ನೆಕ್ಸ್ಟ್ ಎರಡು ದಿನಕ್ಕೆ ಆಫೀಸ್ ಓಪನ್ ಆಗಿದ್ದು. ಅಂದರೆ ನಾನು ಯಾವತ್ತೂ ಹೇಳ್ತೀನಿ, ಸಿನಿಮಾ ಮಾಡಬೇಕು ಅಂತ ಬಂದವ್ರು ಎರಡು ಮೂರು ದಿನದಲ್ಲೇ ಕೆಲಸ ಆಗೋಗುತ್ತೆ. ಮೇ ಬಿ ಆ ವೈಬ್ ಇತ್ತು, ಎಲ್ಲವೂ ಇತ್ತು, ಎಲ್ಲವೂ ಇತ್ತು. ಮತ್ತೆ ನೀವು ವಿಡಿಯೋ ಬಿಟ್ರಿ, ನೋಡ್ಬಿಟ್ಟು ನಿಮ್ಮನ್ನ ಬಿಡಿ ಅಂತ ನಾನು ಹೇಳಿಲ್ಲ, ನೀವು ಎಕ್ಸೈಟ್ ಆಗಿ ವಿಡಿಯೋ ಮಾಡಿ ಅಂತ ಹೇಳಿಲ್ಲ. ಕೆಲವ್ರು ಏನು ಅನ್ಕೊಂತಾರೆ, "ಓ, ಬೇಕಂತ ಮಾಡಿಸ್ತಾರೆ ಅಂತ. ನನಗೆ ಆ ಬೇಕಂತ ಮಾಡೋ ಸಿಚುವೇಶನ್ ಅಲ್ಲಿ ನಾನು ಇಲ್ಲ, ಅದು ಬೇಕಾಗಿಲ್ಲ. Because ತುಂಬಾ ನೋಡ್ಬಿಟ್ಟಿದ್ದೀನಿ ಈ ಪ್ರ- ಅದು ಎಲ್ಲವೂ ಅದಾದ್ಮೇಲೆ ಈ ತರ ಗಿಮಿಕ್ ಮಾಡಿ ನಾನು ಸಿನಿಮಾ ಕರ್ಸ್ಕೊಳೋ ಆ ಸ್ಟೇಜಲ್ಲೂ ಇರ್ಲಿಲ್ಲ. You were excited because ಹೈದ್ರಾಬಾದಲ್ಲಿ ಹೋಗ್ಬಿಟ್ಟು ನಾನೇ ಕರೆದೆ, ಬನ್ನಿ, ಅಲ್ಲಿ ಪಿ ಆರ್ ಕೆಲಸ ಇದೆ, ಬನ್ನಿ, ಹೆಂಗೋ ಕಾಪಿ ನೋಡ್ತಾ ಇದ್ವಿ, ತೆಲುಗು ಡಿಸ್ಟ್ರಿಬ್ಯೂಟರ್ಸ್ ನೋಡ್ತಾ, ನೀವು ನೋಡಿ ಅಂತ ನೋ- ಹೇಳಿದಾಗ ನೀವು ನೋಡಿ ನೀವು ಕೊಟ್ಟಂತ ಎಕ್ಸೈಟ್ಮೆಂಟ್ ಇದೆಯಲ್ಲ.
ಆ್ಯಕ್ಚುಲಿ ನಂಗೆ ತುಂಬ ಹೊಟ್ಟೆ ಹಸಿವಾಗಿತ್ತು, ಒಂಥರ ಫೀಲಿಂಗ್. ನಾನು ವಿಜಯ್ ಸರ್ಗೂ ಹೇಳಿದೆ, ಸರ್ ಒಂದು ಕಾಫಿ ಕುಡಿದ್ಬಿಟ್ಟಾದ್ರೂ ನೋಡೋಣ ಅಂತ. ಇಲ್ಲಪ್ಪ ಟೈಮಾಗಿ ಹೋಗಿದೆ.
Prasad Lab opposite dosa point ಇದೆ. Is like dosa ತಿನ್ಬಿಟ್ಟು ಬರೋಣ. ವಿಜಿ is like distributor ಬರ್ತಾರೆ, ಲೇಟ್ ಆಗ್ಬಿಡ್ತಾರೆ, ನೋಡ್ಬಿಡ ಬನ್ನಿ.
ಅವರು ಬಂದ್ಬಿಟ್ಟಿದ್ರು. ಸರಿ ಆಯಿತು, ನನಗೆ ಕಸಿ ಬಿಸಿಲು ಕೂತೆ, ಅಯ್ಯೋ ಅಂತ ಹಿಂಗೆ ಕೂತಿದ್ದಷ್ಟೇ.
ಇನ್ಫ್ಯಾಕ್ಟ್ ಫುಡ್ಡು ತರಿಸಿದ್ವಿ ಆಚೆಯಿಂದ, ಬಟ್ ನಿಮ್ಗೆ ಇಂಟ್ರೆಸ್ಟ್ ಇರಲಿಲ್ಲ ಫುಡ್ ಬಗ್ಗೆ. ಆ ಪಿಕ್ಚರ್ ಮುಗಿದ ಮೇಲೆ ತಿಂದಿದ್ದು ನೀವು.
ನನ್ನ ಇಂಟ್ರ್ವಲಲ್ಲಿ ಬಂದಿತ್ತು ನನಗೆ, ಹಾಂ ಸರಿ ಬೇಡ ಇವಾಗ ಆಮೇಲೆ. ಅಂದರೆ ಸಿನಿಮಾ ಸ್ಟಾರ್ಟ್ ಆಯಿತು, ಅಷ್ಟು ದೊಡ್ಡ ದೊಡ್ಡ ಡಿಸ್ಟ್ರಿಬ್ಯೂಟ್ರ್ ಅವರೆಲ್ಲ, ಎಲ್ಲ ಲೆಜೆಂಡ್ಸು ಆ ತೆಲುಗುಲಿ ಅವರೆಲ್ಲ ಬಂದು ಕೂತಿದ್ದಾರೆ. ನಾನು ಅವ್ರ ಮಧ್ಯೆ ನಾವು ಎದ್ದೋದ್ರೆ ಚೆನ್ನಾಗಿರುತ್ತಾ ಅಂತ ಅಂದ್ಬಿಟ್ಟು, ಅಂದರೆ ಇನ್ನೂ ಆ ಸ್ಮೋಕಿಂಗ್ ಇದ್ರೆ ಆ್ಯಡ್ ಬರ್ತಾಯಿತ್ತು, ಬೇಡ ಬೇಡ ಅಂತ ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಕೂತ್ಕೊಂಡು ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ. ಫಸ್ಟು ಟೆನ್ ಮಿನಿಟ್ಸಲ್ಲೇ ಹಿಡ್ಕೊಂಬಿಡ್ತು ಸಿನಿಮಾ. ಫಸ್ಟು ಟೆನ್ ಮಿನಿಟ್ ಅದೇ ಹೇಳಿದೆ, ಅನೀಶ್ ಕಡೆ ಹಿಂಗೆ ತಿರ್ಗೋದು, ನಾನು ಹಿಂಗೆ ಅನ್ನೋದು. ಆಮೇಲೆ ನಾ
He was like watching, I was sitting behind, I want to see reaction. Is like ಹಿಂಗೆ ಹಿಂಗೆ, ಓಕೆ ಓಕೆ this ಗೋ.
ಅಂದರೆ ಒಂದು ವಾವ್ ಮೂಮೆಂಟ್ಸ್ ಅಷ್ಟು ಚೆನ್ನಾಗಿ ಕಾಣಿಸ್ತದೆ. ಆ್ಯಂಡ್ ಸಿ ಈ ಮೆಚುರಿಟಿ, ಈ ಸಿನಿಮಾ ಮೇಕಿಂಗ್ ಮೆಚುರಿಟಿ ಅಥವಾ ಈ ಸಿನಿಮಾ ಗ್ರಿಪ್ಪಿಂಗ್ ಬರೋದೇ ಆ ಹೊಡ್ತ ತಿಂದಮೇಲೆ. ಆ ಎಕ್ಸ್ಪೀರಿಯನ್ಸ್ ಅಷ್ಟು ಹೊಡ್ತ ತಿಂದಿದ್ರೇ ಅದು ಮಾಡೋಕ್ಕೆ ಸಾಧ್ಯ. ಸೊ ಅನೀಶ್ಗೆ ಅದು ಬಿದ್ದಿದೆ ಚೆನ್ನಾಗಿ. ಸೊ ಹಂಗಾಗಿ ಅದೊಂದು ಅದೊಂದು ಎಕ್ಸೈಟ್ಮೆಂಟು. ಆ್ಯಂಡ್ ಆ ಹಸಿವು ಹೋಯ್ತು ನನಗೆ, ಎಲ್ಲ ಹೋಯ್ತು. ನಾನು ಇಂಟ್ರೋಲಲ್ಲಿ ನಾನು ನೆಕ್ಸ್ಟ್ ಏನು ನೆಕ್ಸ್ಟ್ ಏನು, wow super, first half extraordinary, ಮಾತೇ ಇಲ್ಲ ಬಿಡಮ್ಮ ಅಂತ ಅಂದ್ಬಿಟ್ಟು ಸೆಕೆಂಡ್ ಹಾಫ್ ಏನು ಅಂತ ಒಂದು ಕ್ಯೂರಿಯಸ್ ಇತ್ತು. ಬಟ್ ಸೆಕೆಂಡ್ ಹಾಫ್ ನೋಡಿದ್ಮೇಲಂತೂ ಲಾಸ್ಟ್ ಬಿಟ್ಟು ಅದು ಬ್ಯೂಟಿಫುಲ್. ಅಂದರೆ ಒಂದು ಎಂಥವನೇ ಆಗಲಿ, ಅದು ನಮ್ಮ ಏಜ್ನವರು, ಈಗ ಈಗಿರೋ ಜೆನ್ಜಿ ಕಿಡ್ಸಿಂದ ಹಿಡಿದು ನಮ್ಮ ಇದರಿಂದ ಹಿಡಿದು ನಮ್ಮಿಂದ ಸ್ವಲ್ಪ ಮುಂದೆ ಹೋಗಿರೋ ಇಷ್ಟು ಮೂರು ಜನ್ರೇಷನ್ಗೂ ಒಂದು ಹತ್ತು ಪಾಯಿಂಟ್ ಕನೆಕ್ಟ್ ಆಗುತ್ತೆ. ಇಲ್ಲ ಅವ್ನು ಅಳ್ತಾನೆ, ಇಲ್ಲ ನಗ್ತಾನೆ, ಇಲ್ಲ ನೆನೆಸ್ಕೋತಾನೆ, <laughs> ಏನೋ ಒಂದು ಫೀಲ್ ಆಗುತ್ತೆ.
ನಿಮ್ಗೆ ಎಷ್ಟಾಯ್ತು?
ನೀವು ನೋಡಿದ್ರಲ್ಲ,
ನೆನ್ಸ್ಕೊಂಡ್ರ?
ಇಲ್ಲ, ಅವ್ರು ಅತ್- ಅಳ್ತಿದ್ರು, ನಾನು ನೋಡಿದೆ ಒಂದು ಸೆಕೆಂಡ್ ಹಾಫ್ ಅಲ್ಲಿ ವಾಸ್ ಕ್ರೈಂಗ್. ನಾನು
ಇಲ್ಲ,
ಅಂದರೆ
ಸಿಮಿಲರ್ ಸಿಚುವೇಶನ್ ಫೇಸ್ ಮಾಡಿದ್ದಾರೆ.
ನೀವು ಹೇಳಿದ್ರಲ್ಲ ನೋಡಿದ್ರೆ ನಂದು ಒಂದು
ಅಲ್ಲ, ಅಂದರೆ ನಾನು ಅದನ್ನೇ ಹೇಳಿದ್ದು, ನಂದು ನನ್ನ ನಂದು ಸುಮಾರು ಅದ್ರ ಕನೆಕ್ಟ್ ಆಗುತ್ತೆ, ನಿಮ್ಮದು ಕನೆಕ್ಟ್, ಎಲ್ಲರದು ಕನೆಕ್ಟ್ ಆಗುತ್ತೆ. ಅಂದರೆ ಅಷ್ಟು ಕನೆಕ್ಟಿಂಗ್ ಪಾಯಿಂಟ್ಸ್ ಇರುವಂಥ ಸಬ್ಜೆಕ್ಟು. ನಾನು ಈ ಸಬ್ಜೆಕ್ಟ್ ನೀ ಇಷ್ಟು ಮೊದಲೇ ಮಾಡ್ಬೋದಿತ್ತಲ್ವಾ, ಇಷ್ಟು ದಿನ ಏನಕ್ಕಪ್ಪ ವೆಯ್ಟ್ ಮಾಡ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು.
ನನ್ನ ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡಿಗೆ ಬರ್ದಿತ್ತದು.
ಹಾಂ,
ಅದೇ ಆಗಲೇ ಒಂದು ಇದರಲ್ಲಿ ಹೇಳ್ತಿದ್ದೆ, ಕಣ್ಕಳದಲ್ಲೂ ಬರ್ದಿರ್ತಿ ಯಾರು ತಿನ್ನಬೇಕು ಅಂತ. ಅದು ಯಾರು ತಿನ್ನಬೇಕೋ ಅದು ತಿಂತೀವಿ, ಇದನ್ನು ನಾನು ತಿನ್ನಬೇಕಿತ್ತು.
ನಾಯಕ ರಾಸಿಂಡೆ
ಇಲ್ಲ ಅಂದರೆ ಸಿ ಇದೇನೋ ನಾವು ಕೆಲಸ ಮಾಡ್ತಾಯಿದ್ವಿ ಪಿಕ್ಚರ್ಗೆ ಅಂತಲ್ಲ, ಅಥವಾ ನಮ್ಮ ಪಿಕ್ಚರ್ ಅಂತಲ್ಲ. ಸಿ ನಮ್ಮ ಪಿಕ್ಚರ್ ನಾನು ಇನ್ನೂ ಇನ್ನೂ ಬೇಜಾನ್ ಬೈದಾಕ್ಬಿಡ್ತಿದ್ದೆ ಗೊತ್ತವ್ರಿಗೆ, ಆ ಥರ ಇದು ಯಾಕಪ್ಪ ಹಿಂಗೆ ಯಾವುದೋ ಒಂದು ಪಿಕ್ಚರು ನನ್ನ ಹೆಸರು ಹೇಳೋಕ್ಕೆ ಇಷ್ಟಪಡೋದು, ನಮ್ಮ ನಾವು ಮಾತಾಡೇ ಇಲ್ಲ, ನನ್ನ ನನ್ನ ಒಂದು ಚೂರು ಏನೂ ಮಾ ಇದು ಮಾಡೋಕ್ಕೋಗಿಲ್ಲ, ಆಯ್ತು ಏನಾರ ಮಾಡ್ಕೋಗು ಅಂತ. ಬಟ್ ಒಳ್ಳೆ ಸಿನಿಮಾ ಅಂತ ಬಂದಾಗ ಪ್ರತಿ ಸಲ ಅದು ತಡೆಯಲ್ಲ ಮನಸ್ಸು. ಬಟ್ ಈ ಸಿನಿಮಾಗೆ ನಾನು ನಿಜವಾಗ್ಲೂ ನಮ್ಮ ಇಂಡಸ್ಟ್ರಿಯಲ್ಲಿ ಸುಮಾರು ಜನಕ್ಕೆ ನಾನೇ ಫೋನ್ ಮಾಡ್ತಾಯಿದ್ದೀನಿ, ಈ ಸಿನಿಮಾ ನೋಡಿ ಚೆನ್ನಾಗಾಗುತ್ತೆ, ಈ ಸಿನಿಮಾ ಚೆನ್ನಾಗಿ ಆಗಬೇಕು, ತುಂಬ ಚೆನ್ನಾಗಾಗಿದೆ ಪಿಕ್ಚರ್ ಅಂತ. ಯಾಕೆಂದ್ರೆ ಅವ್ರಿಂದ ನೋಡಿಲ್ಲ. ಆ್ಯಂಡ್ ನನಗೆ ಖುಷಿಯಾಗಿದೆ ಅಂದರೆ ಈ ಈ ಸಬ್ಜೆಕ್ಟ್ ಇದೆಯಲ್ಲ, ಅಂದರೆ ಕರ್ನಾಟಕ ಆಂಧ್ರ ಅಂದರೆ ಯಾವಾಗಲೂ ಒಂಥರ ಭಾತೃತ್ವ ಅದು, ಅಂದರೆ ತುಂಬ ಹತ್ತಿರದ ಸಂಬಂಧ ಅದು. ಅಂದರೆ
ಒಂದೇ ತಾಯಿ ಮಕ್ಕಳಿದ್ದಂಗೆ.
ಯಾವತ್ತು ಭಾಷೆ ವಿಚಾರಕ್ಕೆ ಜಗಳ ಆಡಿ ಯಾವ ವಿಚಾರಕ್ಕೂ ತೆಲುಗವರು ಕನ್ನಡದವ್ರು ಜಗಳನೇ ಆಡಿಲ್ಲ. ಆ ಥರದೊಂದು ಹೊಂದಾಣಿಕೆ ಇರುವಂಥದ್ದು, ಅಷ್ಟು ಪ್ರೀತಿ ಇರುವಂಥದ್ದು. ಈ ಕತೆ ಇಷ್ಟು ದಿನ ಅದು ಬೆಂಗಳೂರಲ್ಲಿ ಎಸ್ಪೆಷಲಿ ಈ ಕತೆ ಉಳಿದಿದೆಯಲ್ಲ, ಇದು ಇಷ್ಟು ದಿನ ಯಾಕೆ ಯಾರೂ ಮಾಡಿರಲಿಲ್ಲ, ಸೂಪರ್ ಆಗಿದೆಯಲ್ಲ ಲೈನು ಅಂತ. ನನಗೆ ಆ ಪಿಕ್ಚರ್ ನೋಡಿದಾಗ ನಮ್ಮ ಸಿನಿಮಾ ನೋಡ್ದಂಗೆ ಅನ್ನಿಸ್ತಾ ಇದೆ, ಕನ್ನಡ ವರ್ಷ ನೋಡಿದಾಗ ಅವ್ರ ಪಿಕ್ಚರ್ ನೋಡಿದಂಗೆ ಅನ್ನಿಸ್ತಾ ಇದೆ. ಆ ಥರದ್ದು ಒಂದು ವಿಷಯನ ಇಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದೆ ಹೇಗೆ ಅಂತ.
ಇಲ್ಲ, ಅದು ಬೈಲಿಂಗ್ವಲ್ ಅಂತ ಬಂದಾಗ ನಾನು ಫಸ್ಟ್ ಥಾಟ್ ಬಂದಿದ್ದು, ಸಿ ಈಗ ಇಲ್ಲಿ ನಾನು ನೆಲೆ ಊರಿದ್ದೀನಿ, ನನಗೆ ಅಂತ ನನ್ನ ತಂಡ ಇದೆ, ನನಗೆ ಅಂತ ಮಾಡೋರಿದ್ದಾರೆ. ನಾನು ಅಲ್ಲೋಗಿ ಮಾಡೋದು ತೀರಾ ಕಷ್ಟನೇ ನನಗೆ, ನಾನು ಹೊಸಬ. ಸೊ ಇಲ್ಲಿದ್ದಾಗ ಬ್ಯಾಕ್ಗ್ರೌಂಡ್ should be relevant. ನಾನು ತೆಲುಗು ಸಿನಿಮಾ ಮಾಡ್ತಿದ್ದೀನಿ, ತೆಲುಗು ಸಿನಿಮಾ ಮಾಡ್ತಿರೋವಾಗ I can't, ಹೈದ್ರಾಬಾದ್ನೂ ಇಲ್ಲ, ಇಲ್ಲಿ ನಮ್ಮ ನಮ್ಮ ಬೆಂಗಳೂರಲ್ಲಿ ಎಷ್ಟು ಜನ ಇಲ್ಲ ತೆಲುಗು ಸ್ಪೀಕಿಂಗ್ ಕ್ರೌಡ್. ಸೊ ನಾನು ಸೊ ತೆಲುಗು ವರ್ಷನ್ ಅವಾಗ ಬಂತು, ಬೆಂಗಳೂರಲ್ಲಿರೋ ತೆಲುಗು ಅವರ ಕತೆ ಇದ್ರೆ ಹೇಗಿರುತ್ತೆ ಅನ್ನೋದು ಅಲ್ಲಿಗೆ ಮಾಡಿಕೊಂಡೆ ಆಂಧ್ರಾಗೆ. ಸೊ that ನಮ್ಮ ಬ್ಯಾಕ್ಗ್ರೌಂಡ್ ನೋಡ್ಬೇಕು, ನಮ್ಮ ಇದು ನೋಡಿದಾಗ ಅದು ಮ್ಯಾಚ್ ಆಗುತ್ತೆ. ಆ್ಯಂಡ್ ಅದು ಇವಾಗ ತುಂಬ ಹೊಸದಾಗಿದೆ. ತೆಲುಗು ಸಿನಿಮಾಲಿ ನಿಮ್ಗೆ ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೈದು ನಿಮಿಷ ನಮ್ಮ ಕನ್ನಡ ಡೈಲಾಗ್ಸ್ ಕನ್ನಡ ಇರುತ್ತೆ, ಅದು ಕೇಳೋದಕ್ಕೂ ಮಜಾ ಇದೆ.
ಕನ್ನಡನೇ ಇರುತ್ತೆ, ಹೌದು.
ಇವಾಗ ರಾಜೀವ್ ಅಣ್ಣನು ಆಂಬಿಯನ್ ಜೊತೆ ಏಯ್ ಅವ್ನ ಅರೆಸ್ಟ್ ಮಾಡೋ ಅಂತಾರೆ, ಹಾಂ ಲವ್ ಮಾಡಿದ್ಯಾ ಅಂತ, నువ్వేంట్రా నువ్వేನು చేసావా ಅಂತಾರೆ ಇಲ್ಲಿ. ಸೊ that
ಅದಲ್ಲ ಇನ್ನೊಂದು ಪಾಯಿಂಟ್, ಅವನಾ ನಿಜಮಾ ಅದು ಸಖತ್ತಾಗಿದೆ ಸರ್ ಅದು.
ಮಾದು ಬೆಂಗಳೂರೇ ಅಂತಾರೆ. ಸೊ ಇದೆಲ್ಲವೂ ಕನೆಕ್ಟ್ ಆಗುತ್ತೆ, ಅಲ್ಲ ಆಡಿಯನ್ಸ್ಗೂ ಕನೆಕ್ಟ್ ಆಗುತ್ತೆ ಆ್ಯಂಡ್ ನಮ್ಮ ಆಡಿಯನ್ಸ್ಗೂ ಕನೆಕ್ಟ್ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಆ ಥರ ಸ್ಕ್ರಿಪ್ಟಲ್ಲಿ ನಾನು ಇದು ಮಾಡಿಕೊಂಡೆ. ಆ್ಯಂಡ್ ನೀವು ಹೇಳ್ದಂಗೆ ಹೊಡೆತಗಳು ಎಷ್ಟು ಇಂಪಾರ್ಟೆಂಟು, ಫಿಲ್ಮ್ ಮೇಕಿಂಗ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, you keep doing ಅದೇ ಕ್ರಾಫ್ಟ್ನ ಮತ್ತೆ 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 ಮಾಡಿದಾಗ ನಿಮ್ಗೆ ಆ ಗ್ರಿಪ್ ಬರುತ್ತೆ ಅಂತಾರೆ, ಕ್ರಾಫ್ಟ್ ಮೇಲೆ ಗ್ರಿಪ್. ಸಿ, ನಾನು ಇವತ್ತು ಹೇಳ್ತೀನಿ, to make a good film everything is not ಮನಿಯಿಂದ ಅಲ್ಲ, your vision. ದುಡ್ಡಿದ್ದಾಗ ತಲೆ ಓಡಲ್ಲ.
ಹ್ಞೂ
when everything is less ಅಂದಾಗೆ ನಾವು ತಲೆ ಓಡೋದು, ಹೊಡ್ತಾ ಬಿದ್ದಾಗಲೇ ತಲೆ ಚಿಪ್ ಓಪನ್ ಆಗೋದು. I always ಎಲ್ಲ ಇದ್ರೆ ಎಲ್ಲರೂ ಮಾಡ್ತಾರೆ. ವೆನ್ ಯಾವ ಲ್ಯಾವಿಶ್ ಲ್ಯಾವಿಶ್ ಅಂತ ಸುಮ್ಮನೆ ಫ್ರೇಮ್ ಇಟ್ಟರೆ ಅಂತ ನಮ್ಗೆ ಅದು ಇಲ್ಲ ಅಂದಾಗ ನಾವೇನು ಮಾಡ್ತೀವಿ? ನಾನು ಅದನ್ನೇ ಹೇಳ್ತೀನಿ, ಇವತ್ತೇನಾಗಿದೆ ಎಲ್ಲವೂ ವೈಭೀಕರಣ, ಇಲ್ಲಾಂದ್ರೆ if people are only coming if it's like saying it's a pan India film or it's like huge visuals. Of course ನನಗೂ ಅದು ಮಾಡೋಕ್ಕೆ ಇಷ್ಟ ಬೇಕು, ನಮ್ಗೆ ಅದಿಲ್ಲ. ನನ್ನ ಚೌಕಟ್ಟಲ್ಲಿ ಏನು ಮಾಡಿದ್ದೀವಿ, ನನ್ನ ಚೌಕಟ್ಟಲ್ಲಿ ಏನು ಮಾಡಿದ್ದೀವಿ ಅಂದಾಗ I will promise you, ನೀವು ನೋಡೋ ಎರಡು ಅವರ್ ಇಪ್ಪತ್ತು ನಿಮಿಷ ನಾನು ಎಂಟರ್ಟೈನ್ ಮಾಡ್ತೀನಿ. ಸಿನಿಮಾ is entertainment, not ಇದು. ನನ್ನ ಡೈಲಾಗ್ಸ್ ಎಲ್ಲ ಎಂಟರ್ಟೈನ್ ಮಾಡ್ತೀನಿ, ನನ್ನ ವಿಷನಲ್ಲಿ ಎಂಟರ್ಟೈನ್ ಮಾಡ್ತೀನಿ, ಅಳಿಸ್ತೀನಿ, ನಗಿಸ್ತೀನಿ. I will make sure you connect to my film. So ಅದು ಇಂಪಾರ್ಟೆಂಟ್ ಆಗುತ್ತೆ. ಇದು ಎಲ್ಲವೂ ಗೊತ್ತಿಲ್ಲ. ನೀವು ಹೇಳ್ದಂಗೆ ಪ್ರಮೋಷನಿಂದ ಹಿಡಿದು ನಾವು ನಿನ್ನೆನೂ ಮಾತಾಡೋ ಪ್ರಮೋಷನ್ ಮಾಡೋ ಮಾತ್ರ ಏನೋ ಆ ವೈಬು ಸ್ಟಾರ್ಟ್ ಆಗಿದೆ ಈ ಸಿನಿಮಾಗೆ, ಎಲ್ಲವೂ ಸ್ಟಾರ್ಟ್ ಆಗಿದೆ. ಈಗ ಅಣ್ಣ ಯಾವಾಗೂ ಹೇಳಲ್ಲ, ನಾವು ಕೇಳಿದ್ರೆ ಪ್ರೀಮಿಯರ್ ಶೋ ಅಂತಾರೆ. ಅಣ್ಣ ಏ ನಾನು ನೋಡ್ತೀನಿ ಕಣೋ, ಪಿ we are show ಹಾಕು ಅಂದಾಗ ನಿಜವಾಗ್ಲೂ ಅಣ್ಣನೇ ಕೇಳಿದಾಗ ನಾನು ಶಾಕ್.
ಹೌದು, ನೆನ್ನೆ ಶಿವಣ್ಣ ಹಂಗೆ ಅಂದರು.
ನಾನು ಇಷ್ಟು ದಿನ ನಾನು ಇಷ್ಟು ಕೆರಿಯರಲ್ಲಿ ನಾನು ಯಾವತ್ತೂ ಕೇಳಿಲ್ಲ, ಅಣ್ಣನೂ ಬಂದಿಲ್ಲ, ನಾನು ನೋಡ್ತೀನಿ ಇದು ಈ ಸಿನಿಮಾ ನೋಡ್ಬೇಕನ್ಸ್ತದೆ. That is a vibe we are getting for Love O T P. ನೋಡಿ, ಅದು ಏನಂತಾರೆ, ನನ್ನ ಚೈಲ್ಡ್ಹುಡ್ ಫ್ರೆಂಡು ಬಂದು ಸಿನಿಮಾ ಪ್ರೊಡ್ಯೂಸ್ ಮಾಡೋದು, ಅದಕ್ಕೆ ಇಷ್ಟೊಂದು ವೈಬ್ ಬರೋದು, ಅದನ್ನು ತೆಲುಗುಗೆ ತಗೊಂಡು ಹೋಗೋದು, ಎಲ್ಲವೂ ಲವ್ ಓ ಟಿ ಪಿಯಲ್ಲಿ ಕೂಡ ಬಂದಿದೆ. Maybe universe wanted this way ಅನ್ಸುತ್ತೆ. ಅದು ನಾವು ಹೋಗಿದ್ದ ಉದ್ದೇಶ ಬೇರೆ ಪ್ರವೀಣ್, ನಾವು ಹೋಗಿದ್ದು ಅಲ್ಲಿ ಪಿ ಆರ್ನ ಕನೆಕ್ಟ್ ಮಾಡ್ಕೊಂಡು ನೀವು ಕೋಆರ್ಡಿನೇಟ್ ಮಾಡಿ ಅಂತ. ಅವತ್ತೇ ಶೋ ಬೀಳೋದೇನು, ನೀವು ನೋಡೋದೇನು. ಸೊ ಇದು ಎಲ್ಲವೂ ಅದೇನಂತಾರೆ, ಸಿನಿಮಾಗೆ ಏನು ಬೇಕೋ ಅದು ತನ್ನ ತಾನೇ ತಗೊಳುತ್ತೆ.
ಅವರೊಬ್ಬ ದೊಡ್ಡ ಡಿಸ್ಟ್ರಿಬ್ಯೂಟ್ರ್, ಅವ್ರ ಹೆಸರು ನಂಗೆ ಗೊತ್ತಿಲ್ಲ. ಏನೋ ಆಚೆ ನೋಡಿ, ನಾನು ಇವರೆಲ್ಲ ತುಂಬ ದೊಡ್ಡ ದೊಡ್ಡವ್ರು ಬಂದಿದ್ದಾರೆ, ಸಿನಿಮಾ ನೋಡಿ ಹೊರಟೋಗ್ತಾರೆ. ಆಚೆ ಬಂದು ಮಾತಾಡ್ತಾನೆ ಇದ್ದಾರೆ, ಮಾತಾಡ್ತಾನೆ ಇದ್ದಾರೆ, ಮಾತಾಡ್ತಾನೆ ಇದ್ದಾರೆ. ಅದಾದಮೇಲೆ ತೆಲುಗು ಹೀರೋ ಆಗಿದ್ದಿದ್ರೆ ಇಷ್ಟೊತ್ತಿಗೆ ನಾವು ಒಂದು ಇನ್ನೂರು ಕೋಟಿ ಬಿಸ್ನೆಸ್ ಇದು ಅಂತ. ನಾನು ಅಲ್ಲ, ಹೌದು ಆಬ್ವಿಯಸ್ಲಿ ಈಗ ನಾವು ಹೊಸಬ್ರೆ ಅಲ್ಲಿಗೆ, ಅದು ನಮ್ಮ ತೆಲುಗು ಹೀರೋ ಆಗಿದ್ರೆ ಇದು ಇನ್ನೂರು ಕೋಟಿ ಪಕ್ಕಾ ಬಿಸ್ನೆಸ್ ಅಂತ. ಅಂದರೆ ನಾನು ಅಂದ್ಕೊಂಡೆ, ಅಪ್ಪ ಅಟ್ಲೀಸ್ಟ್ ಅದರಲ್ಲಿ ಇಪ್ಪತ್ತು ಕೋಟಿ ಆಗ್ಬಿಡ್ಲಿ ಅಂತ, ದೊಡ್ಡ ಬಿಸ್ನೆಸ್ ಅಲ್ವಾ ನಮಗೆ. ಸೊ ಡೆಫಿನೆಟ್ಲಿ ಅಂದರೆ ಅವರು ಆ ಥರ ಅವ್ರು ಎಷ್ಟೋ ಸಿನಿಮಾಗಳು ನೋಡ್ತಾರೆ, ಮತ್ತು ಅವ್ರ ಸ್ಕೇಲ್ ಆಫ್ ಸಿನಿಮಾಸು ಅವರು ನೋಡದೇ ಇರೋಂಥದ್ದು. ಸೊ ಇವರು ಈ ಥರ ಜಡ್ಜ್ ಮಾಡಿದ್ದಾರೆ ಅಂದರೆ ಓಕೆ ನಾನು ಕರೆಕ್ಟಾಗಿದ್ದೀನಿ ಅಂತ ನಾನು ರಿಯಲಿ ಎಕ್ಸೈಟೆಡ್.
ಇಲ್ಲ, ನಿಮ್ಮ ಇದೆ ಅಲ್ಲ, ಈವನ್ ಅಲ್ಲಿ ಒಂದಷ್ಟು ಎರಡು ಮೂರು ಶೋಸ್ ಆಯ್ತು, I can't name them. Every response is same Praveen. ನಾನು ಅದಕ್ಕೆ ನಾನು producer what we have decided, ಇವಾಗ ಫೋರ್ಟೀನ್ತ್ ರಿಲೀಸ್ ಅಂದರೆ one week before a paid premieres or showing to the press, ಎಲ್ಲರಿಗೂ ತೋರ್ಸೋದು, ಭಯ ಇಲ್ಲ. The result will be same, maybe a little early ಅಷ್ಟೇ ಅನ್ನೋ.
ಹೌದು.
ಸೊ ಅದಕ್ಕೆ ನಾವು ಸಿದ್ಧ, ರೆಡಿಯಾಗಿದ್ದೀವಿ. ಏನು ಬಚ್ಚಿಟ್ಕೊಂಡು ಏನು ಮಾಡೋದು ಬೇಡ. ಇವಾಗ ನೀವು ಎಷ್ಟು ಸಿನಿಮಾ ರಿವ್ಯೂ ಮಾಡ್ತೀರಾ, ನೀವೆಷ್ಟು ಪ್ರತಿ ವಾರ ಇರೋದು ನಿಮ್ಮದೇ, ಮೇ ಬಿ ಒಂದು ಪಾಯಿಂಟ್ ಹಿಂಗೆ, ಒಂದು ಪಾಯಿಂಟ್ ಹಿಂಗೆ ಇರುತ್ತೆ. ಈ ಎಕ್ಸ್ಟ್ರೀಮ್ ಇರೋದಿಲ್ಲ ಅಂತ ನನಗೆ ಗೊತ್ತಾಗೋಯ್ತು ಈಗ.
Hundred percent.
See, even you are in industry, ನಾವು ಎಲ್ಲ ಒಟ್ಟಿಗೆ ಜರ್ನಿ ಸ್ಟಾರ್ಟ್ ಮಾಡಿದವ್ರು. ನಿಮ್ದೊಂದು ರಿವ್ಯೂ ಆಗಿದೆ, ನಿಮ್ಮ ರಿವ್ಯೂ ಆಗುತ್ತೆ ಒಂದು ಪಟ್ಟು ಮೇಲೆ ಅದು ಒಂದು ಪಟ್ಟು ಕೆಳಗಡೆ, ಇಷ್ಟು ಈ ವೇವ್ ಲೆಂತಲ್ಲೇ ಇರುತ್ತೆ.
ಹೌದು.
ಎಕ್ಸ್ಟ್ರೀಮ್ಸ್ ಇರೋಕೆ ಸಾಧ್ಯನೇ ಇಲ್ಲ. ಅದೊಂದು ಅದಂತೂ ಗೊತ್ತಾಯ್ತು. So I am ready to dare the show the film way beginning. ನಾನು ಆಂಕರ್ ಆಗಿ ಕೂತ್ಕೊಂತೀನಿ. I want my all press friends to sit as reviewers and I want to interact this time.